ಒಟ್ಟಾರೆಯಾಗಿ ಚುನಾವಣಾ ದಿನ ಹತ್ತಿರ ಬರ್ತಾ ಇದೆ. ಎಲ್ಲ ಪಕ್ಷಗಳು ಬಿರುಸಿನ ಪ್ರಚಾರಕ್ಕೆ ಮುಂದಾಗಿವೆ. ಹಾಗಿದ್ರೆ ಲೋಕಸಮರ 2024 ಈ ದಿನ ಹೇಗಿದೆ? ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಒಂದೆಡೆಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಚಿಕ್ಕಮಗಳೂರಿನಲ್ಲಿ ಮತಯಾಚನೆಯನ್ನ ಮುಂದುವರಿಸಿದ್ದಾರೆ. ಇನ್ನೊಂದೆಡೆ ಉಡುಪಿಯಲ್ಲಿ ಘಟಾನುಘಟಿ ನಾಯಕರು ಬರುವಂತಹ ಕಾರ್ಯಕ್ರಮಗಳಿಗೆ ಭರದ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇಂದು ಕಾಪುವಿಗೆ ಪ್ರತಾಪ್ ಸಿಂಹ ಆಗಮಿಸಲಿದ್ದಾರೆ, ರೋಡ್ ಶೋನಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಅಣ್ಣಾಮಲೈ ಯೋಗಿ ಆದಿತ್ಯನಾಥ್ ಅವರು ಕೂಡ ಇನ್ನೆರಡು ದಿನಗಳಲ್ಲಿ ಉಡುಪಿಗೆ ಬರುವಂತಹ ಸಾಧ್ಯತೆಗಳಿವೆ, ಬಹುತೇಕ ನಿಚ್ಚಳವಾಗಿದೆ. ಇನ್ನೊಂದೆಡೆ ಮಂಗಳೂರಿನ ಕಾಂಗ್ರೆಸ್ ಅಭ್ಯರ್ಥಿ, ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾದ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅವರು ಅನೇಕ ಕಡೆಗಳಲ್ಲಿ ಮತಯಾಚನೆ ಆರಂಭಿಸಿದ್ದಾರೆ. ಅವರು ಟೆಂಪಲ್ ರನ್ ಕೂಡ ಮಾಡಿದ್ದಾರೆ. ಇವೆಲ್ಲದರ ಮಧ್ಯೆ ದಕ್ಷಿಣ ಕನ್ನಡದ ಕಾಂಗ್ರೆಸ್ ಪಾಳಯಕ್ಕೆ ಭಾರಿ ಶಾಕ್ ಉಂಟಾಗಿದೆ. ಮಾಜಿ ಮೇಯರ್ ಕವಿತಾ ಸನಿಲ್ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದವರು ಕವಿತಾ ಸನಿಲ್ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಮ್ಮುಖದಲ್ಲಿ ಬಿಜೆಪಿಗೆ ಸೇರಿದ್ದಾರೆ. ಜನಾರ್ದನ ಪೂಜಾರಿ ನನ್ನ ರಾಜಕೀಯ ಗುರುಗಳು, ಅವರಲ್ಲಿ ಅಪ್ಪಣೆಯನ್ನು ಪಡೆದು ನಾನು ಬಿಜೆಪಿಗೆ ಸೇರಿದ್ದೇನೆ ಅನ್ನೋ ಮಾತನ್ನ ಕವಿತಾ ಹೇಳಿದರು.
ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಒಂದೇ ಒಂದೇ ಒಂದೇ. ಆತ್ಮೀಯ ಬಂಧುಗಳೇ, ಗಂಗಾ
ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕೃತವಾಗಿ ಸೇರಿಕೊಂಡಂತಹ ಇಬ್ಬರಿಗೆ ಕೂಡ ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ಮಂಡಲದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ.
ಇವತ್ತು
ಏನು ಆಡಳಿತ ಇದೆ ಅದನ್ನು ನಾನು ಒಪ್ಪಿಕೊಂಡು ಇವತ್ತು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ, ಯಾಕಂತ ಹೇಳಿದರೆ ಇವತ್ತು karnataka ಸರ್ಕಾರದಲ್ಲಿ ಕಾಂಗ್ರೆಸ್ ಇವತ್ತು ಅಧಿಕಾರದಲ್ಲಿದೆ. ಆದುದರಿಂದ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ನನ್ನ ಸ್ವಂತ ಸಂತೋಷದಿಂದ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರಿದ್ದೇನೆ.
ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಅಂತ ಇದೆ. ಯಾಕಂತ ಹೇಳಿದ್ರೆ, ಅಸಮಾಧಾನ ಅಂತ ಹೇಳಿದ್ರೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ಒಂದು ಘಟನೆ ಇರ್ಬೋದು.
ದಿನನಿತ್ಯ ಕೊಲೆ.
ಅದು ಮಾತ್ರ ಅಲ್ಲ, ಒಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿರುವ ವಿಚಾರ ಇರ್ಬೋದು. ಅದು ಮಾತ್ರ ಅಲ್ಲ, ದೇಶವನ್ನು ವಿಭಜನೆ ಮಾಡುವಂಥ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರ. ಅದು ಮಾತ್ರ ಅಲ್ಲ, ಮುಖ್ಯವಾಗಿ ಇವತ್ತು ರಾಮನ ಏನು ಪ್ರತಿಷ್ಠಾಪನೆ ಆಯಿತು, ಆ ದಿನ Karnataka ದಲ್ಲಿ ನಾವು ಇಷ್ಟು ಜನ ಹಿಂದೂಗಳಿದ್ದೇವೆ. ಹಾಗಿರುವಾಗ ಆ ದಿನ ಒಂದು ದಿನ ರಜೆ ಕೊಡ್ಬೋದಾಗಿತ್ತು. ಅದು ನನಗೆ ಬಹಳ ಬೇಸರ ಆಯಿತು. ಯಾಕಂತೇಳಿದರೆ ನಾನು ಪ್ರತಿನಿತ್ಯ ರಾಮನನ್ನು ನಾನು ಪೂಜಿಸ್ತೇನೆ. ನೀವು ಯಾವತ್ತು ಯಾರು ಮನೆಗೆ ಬಂದರೂ ನಾನು ಕಟೀಲು ದೇವಿಗೆ ಪೂಜೆಯಾಗಿ ನಂತರ ರಾಮನಿಗೆ, ಆಂಜನೇಯನಿಗೆಲ್ಲ ನಾನು ಪೂಜೆ ಮಾಡುವವಳು, ಪ್ರತಿನಿತ್ಯ ಹೂ ಇಟ್ಟು ಪೂಜೆ ಮಾಡು. ಹಾಗಿರುವಾಗ ರಾಮನಿಗೊಂದು ಆ ದಿನ ರಜೆ ಕೊಡಲಿಲ್ಲಲ್ಲ ಅಂತ ಹೇಳುವ ಅದು ಬೇಸರ ನನಗೆ ಬಹಳಷ್ಟು ದಿನದಿಂದ ಇತ್ತು. ಅದು ಮಾತ್ರ ಅಲ್ಲ, ನಾನೊಂದು ಬಾರಿ.
ಇದೇ ಸಂದರ್ಭದಲ್ಲಿ ಮಾತನಾಡಿರುವಂತಹ ಹರಿಕೃಷ್ಣ ಬಂಟ್ವಾಳ್, ಕಳೆದ 33 ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ತಲೆ ಎತ್ತಲು ಇಲ್ಲಿನ ಮತದಾರರು ಬಿಟ್ಟಿಲ್ಲ. 33 ವರ್ಷಗಳಿಂದ ಬಿಜೆಪಿ ಅಭ್ಯರ್ಥಿಗಳು ಬಹುಮತದಿಂದ ಗೆಲುವು ಸಾಧಿಸಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಆ ಕೆಲಸವನ್ನು ತುಳುನಾಡಿನ ಈ ಮಣ್ಣು ಹಿಂದೂ ಬಾಂಧವರು ಮಾಡಿದ್ದಾರೆ. ಈ ಬಾರಿ ಚುನಾವಣೆ ತುಳುನಾಡಿಗೆ ಸವಾಲಿನ ಪ್ರಶ್ನೆಯಾಗಿದೆ. ಈಗಾಗಲೇ ತುಳುನಾಡು ಹಿಂದುತ್ವದ ನೆಲ, ಭದ್ರ ನೆಲ ಎಂದು ಕಾಂಗ್ರೆಸ್ನವರೇ ಒಪ್ಪಿಕೊಂಡಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ಸಿಗೆ ಹಿಂದುತ್ವದ ಕೋಟೆಯನ್ನು ಯಾವ ರೀತಿ ಒಡೆಯಬಹುದು, ಬಿರುಕುಟ್ಟಿಸಬಹುದು ಎಂಬ ತಂತ್ರಗಾರಿಕೆ ಮಾಡುತ್ತಾ ಇದ್ದಾರೆ ಎಂದು ಬಿಜೆಪಿ ಪ್ರಮುಖ ನಾಯಕರಾದ ಹರಿಕೃಷ್ಣ ಬಂಟ್ವಾಳ ಹೇಳಿದರು.
ಇದ್ದಾರೆ. ಆದರೆ ಇವತ್ತು ಪ್ರಶ್ನೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ತನ್ನ ಗ್ಯಾರಂಟಿಗಳನ್ನು ನಂಬ್ಕೊಂಡೇನು ಚುನಾವಣೆ ಎದುರಿಸೋಕೆ ಹೊರಟಿದ್ದಾರೆ. ರಾಜ್ಯದ ಪ್ರಜ್ಞಾವಂತ ಮತದಾರರು ಇದ್ರ ಬಗ್ಗೆ ಅರಿವಾಗಿದೆ. ದೇಶದ ರಕ್ಷಣೆ, ದೇಶದ ಸುರಕ್ಷತೆ, ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ narendra modi ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಅದು ಅವ್ರಿಗೂ ಕೂಡ ಈಗ ಅರಿವಾಗಿದೆ, ಜ್ಞಾನೋದಯ ಆಗಿದೆ. ಹಾಗಾಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರ ಗ್ಯಾರಂಟಿಗಳ ಬಗ್ಗೆ ಭರವಸೆಗಳು ಜನರು ಕೂಡ ಕಳ್ಕೊಂಡಿದ್ದಾರೆ, ಸ್ವತಃ ಮುಖ್ಯಮಂತ್ರಿಗಳು ಕೂಡ ಕಳ್ಕೊಂಡಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇವರ ನಾಟಕಗಳೇನಿದೆ ಜನರ ಮುಂದೆ ನಡೆಯೋದಿಲ್ಲ. ಬಿಜೆಪಿ ಜೆಡಿಎಸ್ಗೆ ಆಶೀರ್ವಾದನ ಮಾಡ್ತಾರೆ.
ದಕ್ಷಿಣ ಕನ್ನಡ ಜೆಡಿಎಸ್ ಯುವ ಮೋರ್ಚಾದ ಅಕ್ಷಿತ್ ಸುವರ್ಣ ಪತ್ರಿಕಾಗೋಷ್ಠಿ ನಡೆಸಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಒಪ್ಪಂದ ಮಾಡಿಕೊಂಡಿದ್ದು, ಹಿರಿಯರ ಆದೇಶದಂತೆ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಆಕಾಡದಲ್ಲಿ ನಿಂತಿದ್ದು, ಅವರ ಪರವಾಗಿ ನಮ್ಮ ಬೆಂಬಲ ಮತ್ತು ಚುನಾವಣೆ ಪ್ರಚಾರ ಮಾಡಲಿದ್ದೇವೆ ಎಂದರು.
ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ HD Kumaraswamy ಅವರ ಒಂದು ನೇತೃತ್ವದಲ್ಲಿ ಒಂದು ದೇಶಕ್ಕಾಗಿ, ಒಂದು ದೇಶದ ಒಂದು ಅಭಿವೃದ್ಧಿ, ದೇಶದ ರಕ್ಷಣೆಗೋಸ್ಕರ ಇವತ್ತು ನಾವು NDA ಮೈತ್ರಿಕೂಟ ಸೇರುವಂಥ ತಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಇವತ್ತು ಜಗತ್ತಿನಲ್ಲಿ ಅತಿ ವಿಶ್ವದಲ್ಲಿ ಅತಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಅವರು ನಮ್ಮ ದೇಶದ ಗಡಿ ಕಾಯುವಂತಹ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ದವರು. ಅವರು ಅವರ ಮನೆ ಮಠ ಎಲ್ಲವನ್ನು ಬಿಟ್ಟು ನಮ್ಮ ದೇಶಕ್ಕಾಗಿ.